ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 258. ಇವತ್ತಿನ ವಿಷಯ ಬೊಜ್ಜು, ಅಂದರೆ ಇಂಗ್ಲೀಷ್ನಲ್ಲಿ ಒಬೆಸಿಟಿ ಅಂತ ಹೇಳ್ತೀವಿ ನಾವು. ಸೊಂಟ ಮತ್ತು ಹೊಟ್ಟೆಯ ಸುತ್ತಮುತ್ತ ಬಾಡಿ ಮಾಸ್ ಇಂಡೆಕ್ಸ್ ಪ್ರಕಾರ ವೈಜ್ಞಾನಿಕವಾಗಿ ಇಷ್ಟು ಪ್ರಮಾಣದ ಕೊಬ್ಬು ಇರಬೇಕಂತ ಇರ್ತದೆ. ಅದಕ್ಕಿಂತಲೂ ಹೆಚ್ಚಿದ್ದಾಗ ಅದನ್ನು ಬೊಜ್ಜು ಅಂತ ನಾವು ಕರಿತೀವಿ. ಇದರಿಂದ ಸಮಸ್ಯೆ ಏನಪ್ಪ ಅಂತ ಹೇಳಿದರೆ, ಬೇರೆ ಬೇರೆ ರೋಗಗಳು, ವಿಶೇಷವಾಗಿ ಡಯಾಬಿಟಿಸ್, ಈ ಸಕ್ಕರೆ ಕಾಯಿಲೆ ಅಂತ ನಾವು ಹೇಳ್ತೀವಿ, ಬ್ಲಡ್ ಪ್ರೆಷರು ಅಂದರೆ ರಕ್ತದೊತ್ತಡ, ಆಮೇಲೆ ಬೇರೆ ಬ್ರೈನ್ ಸ್ಟ್ರೋಕು, ಬೇರೆ ಬೇರೆ ನಾನ್ ಕಮ್ಯುನಿಕೇಬಲ್ ಅಂದರೆ ಈ ರೋಗಗಳು ಹರಡೋಲ್ಲ, ಆದರೆ ಸಮಸ್ಯೆಯನ್ನು ತರ್ತವೆ ಅಂತಕ್ಕಂಥ ವಿಚಾರ. ಅಂದಾಜು ಒಂದು 8ರಿಂದ 9 ಕೋಟಿ ಜನಕ್ಕೆ ಇದು ಕಾಡ್ತಾ ಇದೆ. ಎಲ್ಲ ವಯಸ್ಸಿನವರಿಗೂ, ಏನು ಮಕ್ಕಳಿಗೆ, ಯುವಕರಿಗೆ, ವಯಸ್ಕರಿಗೆ, ಮಹಿಳೆಯರಿಗೆ, ಗ್ರಾಮೀಣ ಭಾಗದವರಿಗೆ, ಪಟ್ಟಣ ಪ್ರದೇಶದವರಿಗೆ, ಹೀಗೆ ಎಲ್ಲರಿಗೂ ಕೂಡ ಇದು ಕಾಡ್ತಾ ಇದೆ. ಇದರ ಮೂಲ ಸಿಂಪ್ಟಮ್ಮು ಅಥವಾ ಲಕ್ಷಣ ಏನಪ್ಪ ಅಂತ ಹೇಳಿದರೆ, ಎತ್ತರದ ಪ್ರದೇಶವನ್ನು ಏರುವಾಗ ತೇಕೋದು, ಬುಷ್ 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 ಅಂತ ಹೇಳೋದು, ನಂತರ ಮೆಟ್ಟಿಲನ್ನು ಹತ್ತಾಗ ಸುಸ್ತಾಗೋದು, ಆಮೇಲೆ ಬ್ರಿಸ್ಕ್ ವಾಕಿಂಗು ಅಥವಾ ಜಾಸ್ತಿ ಬೇಗ ನಡೆಯಲಿಕ್ಕೆ ಅಥವಾ ಓಡಲಿಕ್ಕೆ ಆಗಲ್ಲ ಅಂತಕ್ಕಂಥ ವಿಚಾರ. ಇದಕ್ಕೆ ಮೂಲ ವಿಚಾರ, ನಾವೇನು ತಿಂದಿರ್ತಕ್ಕಂಥ ಆಹಾರ ಏನಿದೆ ಕರಗೋದು ಬೇರೆ ಒಂದು, ಕರಗಿಸೋದು ಬೇರೆ. ಕರಗೋದಿದೆಯಲ್ಲ, ಅದು ಆಟೋಮೆಟಿಕಲಿ ಕರಗ್ತದೆ, ಆದರೆ ಹೆಚ್ಚು ಅದರ ಪ್ರಮಾಣ ಕೊಬ್ಬಾಗಿ ನಮ್ಮಲ್ಲಿ ಶೇಖರಣೆ ಆಗುತ್ತೆ. ನಾವೇ ಕರಗಿಸಿದಾಗ, ಅಂದರೆ ಕೆಲಸ ಮಾಡಿ ಅಥವಾ ವ್ಯಾಯಾಮ ಮಾಡಿ ನಾವೇ ಕರಗಿಸಿದಾಗ, ನಾವೇ ಡೈಜೆಸ್ಟ್ ಮಾಡಿದಾಗ ಅದು ಕಡಿಮೆ ಪ್ರಮಾಣದಲ್ಲಿ ಈ ಫ್ಯಾಟು ಅಥವಾ ಕೊಬ್ಬು ನಮ್ಮಲ್ಲಿ ಶೇಖರ ಆಗ್ತದೆ. ಆ ದೃಷ್ಟಿನಲ್ಲಿ ಇದನ್ನು ನಾವು ತಡೆಗಟ್ಟಬೇಕು. ಈ ಒಂದು ವಿಷಯದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಒಂದು 8 ಜನ ತಜ್ಞರ ಸಮಿತಿಯನ್ನು ಕೂಡ ಮಾಡಿದ್ದಾರೆ. ಇದು ಭಾಳ ಒಳ್ಳೆಯ ಲಕ್ಷಣ. ಇದು ನಮ್ಮ ನಮ್ಮ ಮಟ್ಟದಲ್ಲೇ ನಮ್ಮ ನಮ್ಮ ಒಂದು ಮನೆಗಳಲ್ಲಿ ಅಡುಗೆ ವಿಚಾರದಲ್ಲಿ ವಿಶೇಷವಾಗಿ ಕರಿದ ಪದಾರ್ಥವನ್ನು ಏನು ನಾವು ಒಗ್ಗರಣೆ ಮಾಡ್ತೀವಿ, ವಿಶೇಷವಾಗಿ ಈ ಬೀದಿಗಳಲ್ಲಿ ಬಳಸಿದ ಎಣ್ಣೆಯನ್ನೇ ಇನ್ನೊಮ್ಮೆ ಮರುಬಳಕೆ ಮಾಡ್ತಿರ್ತಾರೆ ಅವರು. ಕರಿದ ಎಣ್ಣೆಯನ್ನು ಇನ್ನೊಮ್ಮೆ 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 ಬಳಕೆ ಮಾಡ್ತಾರಲ್ಲ, ಇದು ಭಾಳ ಡೇಂಜರಸ್ಸು ಮತ್ತು ಭಾಳ ಅಪಾಯಕಾರಿ. ಅದಕ್ಕೋಸ್ಕರ ಬೀದಿಗಳಲ್ಲಿ ಕರಿದ ಪದಾರ್ಥವನ್ನು ತಿನ್ಬೇಕಾದ್ರೆ ಭಾಳ ಭಾಳ ಎಚ್ಚರಿಕೆ ವಹಿಸಿದರೆ ಭಾಳ ಒಳ್ಳೆಯದು. ಆ ದೃಷ್ಟಿಯಲ್ಲಿ ಎಣ್ಣೆಯಲ್ಲಿ, ಈ ಕೊಬ್ಬಿನ ಪದಾರ್ಥದಲ್ಲಿ ನಾವು ಹೆಚ್ಚು ಹೆಚ್ಚು ನಿಯಂತ್ರಣವನ್ನು, ಸ್ವನಿಯಂತ್ರಣವನ್ನು, that is called self regulation, ಅದನ್ನು ಹಾಕ್ಕೊಂಡ್ರೆ ಇದನ್ನು ನಾವು ಓವರ್ಕಮ್ ಮಾಡ್ಬೋದು, ತಡೆಗಟ್ಬೋದು. ಈ ವಿಚಾರದಲ್ಲಿ ಹೆಚ್ಚು ಹೆಚ್ಚು ಜಾಗೃತಿ ಮತ್ತು ಅರಿವು ಮತ್ತು ಶಿಕ್ಷಣ ಮೂಡಿಸ್ತಕ್ಕಂಥ ಅವಶ್ಯಕತೆ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಇದನ್ನು ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.